ನಮಸ್ಕಾರ ಸ್ನೇಹಿತರೆ, ಈ ಭೂಮಿಯ ಇತಿಹಾಸದಲ್ಲಿ ಅನೇಕ ಯೋಧರು ಬಂದಿದ್ದಾರೆ, ಅನೇಕರು ಹೋಗಿದ್ದಾರೆ. ಆದರೆ ಒಂದು ಹೆಸರು ಮಾತ್ರ ಇಂದಿಗೂ ಜನರ ಹೃದಯದಲ್ಲಿ ಅವಮಾನ, ಶೌರ್ಯ, ದಾನ ಮತ್ತು ಅಧರ್ಮ ಈ ಎಲ್ಲದರ ಸಂಕೇತವಾಗಿ ಉಳಿದಿದೆ. ಅದುವೇ ದಾನವೀರ ಕರ್ಣ. ಅವನ ಜನ್ಮವೇ ಒಂದು ರಹಸ್ಯ. ಅವನ ಬದುಕು ನೋವು, ಅವಮಾನ, ಹೋರಾಟದ ಕಹಿ ಕತೆ. ಆದರೂ ಅವನು ಬಿಟ್ಟದ್ದು ಏನು ಗೊತ್ತಾ? ಅಸಾಧ್ಯವಾದ ಶೌರ್ಯ, ಅಸೀಮವಾದ ದಾನ ಮತ್ತು ಪ್ರಾಣವನ್ನೇ ತ್ಯಾಗ ಮಾಡುವ ನಿಷ್ಠೆ. ಹೌದು ಸ್ನೇಹಿತರೆ, ಇವತ್ತು ನಾವು ಕೇಳಲಿರುವುದು ಯುಗವೂ ಮರೆಯಲಾಗದ ಭಾರತದ ಮಹಾಕಾವ್ಯದ ಅತ್ಯಂತ ದುರಂತ ನಾಯಕ ಮಹಾರಥಿ ಕರ್ಣನ ಮಹಾಕಥೆ. ಇದು ಕೇವಲ ಕಥೆಯಲ್ಲ, ಇದು ಅವನ ನೋವು, ಅವನ ಶೌರ್ಯ, ಅವನ ಅಧರ್ಮ, ಅವನ ಮಹತ್ವ ಎಲ್ಲವನ್ನು ಸೇರಿಸುವ ಮಹಾನ್ ಕರ್ಣನ ಗಾಥೆ. ದಯವಿಟ್ಟು ವಿಡಿಯೋವನ್ನ ಕೊನೆವರೆಗೂ ನೋಡಿ. ಬನ್ನಿ ಕರ್ಣನ ಕಥೆಯನ್ನ ಮುಂದುವರಿಸೋಣ. ಮಹಾರಥಿ ಕರ್ಣನ ಜನನದ ರಹಸ್ಯ ನೋಡುವುದಾದರೆ, ಕುಂತಿ ಎಂಬ ಯುವತಿಯು ಋಷಿ ದುರ್ವಾಸರ ಸೇವೆ ಮಾಡಿ ಅವರಿಂದ ಒಂದು ಅದ್ಭುತ ಮಂತ್ರವನ್ನು ಪಡೆಯುತ್ತಾಳೆ. ಆ ಮಂತ್ರ ಏನೆಂದರೆ, ಯಾವ ದೇವರನ್ನು ಕರೆದರೂ ಅವರ ಆಶೀರ್ವಾದದಿಂದ ಮಗುವನ್ನು ಪಡೆಯಬಹುದಾಗಿತ್ತು. ಈ ಆಶೀರ್ವಾದವನ್ನು ಪಡೆದ ಕುಂತಿಯು ಕುತೂಹಲದಿಂದ ಸೂರ್ಯ ದೇವನನ್ನು ನೆನೆಯುತ್ತಾಳೆ. ಆದರೆ ಕುಂತಿಗೆ ಈ ಮಂತ್ರದ ಪ್ರಭಾವ ಅಷ್ಟೊಂದು ಅವಳು ಇನ್ನೂ ಅರಿತಿರಲಿಲ್ಲ. ಅವಳು ಸೂರ್ಯದೇವನನ್ನು ನೆನೆದಿದ್ದ ಕಾರಣ ಸೂರ್ಯದೇವರು ಅವಳಿಗೆ ವರವಾಗಿ ಒಂದು ಮಗುವನ್ನು ಕೊಡುತ್ತಾರೆ. ಸೂರ್ಯಕಿರಣಗಳಿಂದ ಜನಿಸಿದ ಮಗುವಾದ್ದರಿಂದ ಆ ಮಗುವಿಗೆ ಜನ್ಮದಿಂದಲೇ ಕವಚ ಮತ್ತು ಕುಂಡಲಗಳಿದ್ದವು. ಯಾರು ಅವನನ್ನು ಗಾಯಗೊಳಿಸಲು ಸಾಧ್ಯವಾಗದಂತೆ ಅವು ಒಂದು ಪ್ರೊಟೆಕ್ಷನ್ ಆಗಿ ಕೆಲಸ ಮಾಡುತ್ತಿದ್ದವು. ಆದರೆ ಸ್ನೇಹಿತರೆ, ಸಮಾಜದ ಭಯ, ವಿವಾಹವಿಲ್ಲದೆ ಮಗು ಹುಟ್ಟಿದೆ ಎಂಬ ಕಳಂಕ ಇವು ಕುಂತಿಯ ಹೃದಯವನ್ನು ಚೂರಾಗಿಸಿತು. ಅವಳು ಆ ಮಗುವನ್ನು ಚಿಕ್ಕ ಬುಟ್ಟಿಯಲ್ಲಿಟ್ಟು ಗಂಗಾ ನದಿಯ ಹೊಳೆಯಲ್ಲಿ ತೇಲಿಬಿಡುತ್ತಾಳೆ. ಅವಳ ಕಣ್ಣೀರು ಹರಿಯುತ್ತಿತ್ತು, ಮಗು ದೂರ ತೇಲುತ್ತಾ ಸಾಗುತ್ತಿತ್ತು. ಇದು ಕರ್ಣನ ಬದುಕಿನ ಮೊದಲ ದುರಂತ. ಸ್ನೇಹಿತರೆ, ವಿಧಿಯ ಆಟ ನೋಡಿ. ನದಿಯಲ್ಲಿ ತೇಲಿ ಬಂದ ಆ ಮಗು ಒಬ್ಬ ಸಾಮಾನ್ಯ ರಥಸಾರಥಿ ಅಧಿರಥನ ಕೈಗೆ ಸಿಗುತ್ತದೆ. ಅವನು ಮತ್ತು ಅವನ ಪತ್ನಿ ರಾಧೆ ಆ ಮಗುವನ್ನು ತಮ್ಮ ಮಗನಂತೆ ಸಾಕಲು ಪ್ರಾರಂಭಿಸುತ್ತಾರೆ. ಹೀಗಾಗಿಯೇ ಕರ್ಣನು ರಾಧೇಯ ಎಂಬ ಹೆಸರಿನಿಂದ ಪ್ರಸಿದ್ಧನಾದನು. ಅವನಿಗೆ ಯೋಧನ ಕನಸುಗಳಿತ್ತು, ಬಾಣ ಸಾಧನೆಗೆ ಆಸಕ್ತಿಗಳಿದ್ದವು. ಆದರೆ ಸಮಾಜ ಯಾವಾಗಲೂ ಹೇಳುತ್ತಿತ್ತು, ನೀನು ಸೂತಪುತ್ರ, ನೀನು ಕ್ಷತ್ರಿಯನಲ್ಲ ಎಂದು. ಸ್ನೇಹಿತರೆ, ಇಲ್ಲಿಂದಲೇ ಕರ್ಣನ ಬದುಕಿನ ಹೋರಾಟ ಶುರುವಾಗುತ್ತದೆ. ಅವನಿಗೆ ಶೌರ್ಯವಿತ್ತು, ಆದರೆ ಜನರು ಅವನ ಜನ್ಮವನ್ನು ಪ್ರಶ್ನಿಸುತ್ತಿದ್ದರು. ಸ್ನೇಹಿತರೆ, ಕರ್ಣನು ಮುಂದೆ ದೊಡ್ಡ ಯೋಧನಾಗಬೇಕು ಅಂತ ಬಯಸಿದ. ದ್ರೋಣಾಚಾರ್ಯರ ಬಳಿಗೆ ಹೋದಾಗ ದ್ರೋಣರು ಹೇಳುತ್ತಾರೆ, ನೀನು ಸೂತಪುತ್ರ, ನಾನು ನಿನಗೆ ಶಾಸ್ತ್ರವನ್ನು ಕಲಿಸಲಾರೆ ಎಂದು ನಿರಾಕರಿಸುತ್ತಾರೆ. ಆದರೆ ಕರ್ಣನು ಹಿಂಜರಿಯಲಿಲ್ಲ. ಅವನು ಬ್ರಾಹ್ಮಣನೆಂದು ಸುಳ್ಳು ಹೇಳಿ ಮಹಾಯೋಧ ಪರಶುರಾಮರ ಬಳಿ ಹೋಗಿ ಶಾಸ್ತ್ರವನ್ನು ಕಲಿಯುತ್ತಾನೆ. ಪರಶುರಾಮರು ಕೂಡ ಕರ್ಣನನ್ನು ತಮ್ಮ ಶಿಷ್ಯನಾಗಿ ಸ್ವೀಕರಿಸುತ್ತಾರೆ ಮತ್ತು ಅಪಾರ ಜ್ಞಾನವನ್ನು ಕೂಡ ಕೊಡುತ್ತಾರೆ. ಆದರೆ ಸ್ನೇಹಿತರೆ, ಸತ್ಯ ಹೆಚ್ಚು ಕಾಲ ಮುಚ್ಚಿಡಲಾಗುವುದಿಲ್ಲ. ಒಂದು ದಿನ ಪರಶುರಾಮರು ಮಹಾರಥಿ ಕರ್ಣನ ತೊಡೆಯ ಮೇಲೆ ಮಲಗಿರುತ್ತಾರೆ. ಮಲಗಿದ ಪರಶುರಾಮರ ಹತ್ತಿರ ಒಂದು ಚೇಳು ಬರುತ್ತಿರುತ್ತದೆ. ಆ ಚೇಳನ್ನು ಗಮನಿಸಿದ ಕರ್ಣನು ತನ್ನ ಮುಷ್ಟಿಯಲ್ಲಿ ಗಟ್ಟಿಯಾಗಿ ಅದನ್ನು ಹಿಡಿದುಕೊಳ್ಳುತ್ತಾನೆ. ಆದರೆ ಆ ಚೇಳು ಅವನ ಕೈಯನ್ನು ಕಚ್ಚಿದ್ದರಿಂದ ಅವನ ಕೈಯಿಂದ ರಕ್ತ ಸೋರುತ್ತಿರುತ್ತದೆ. ಆ ಚೇಳು ಅವನ ದೇಹ ಕಚ್ಚಿ ರಕ್ತ ಹರಿಯುತ್ತಿದ್ದರೂ ಕರ್ಣನು ತಾಳ್ಮೆಯಿಂದ ಕುಳಿತಿದ್ದ.
ಪರಶುರಾಮರು ಎಚ್ಚರಗೊಂಡು ಕರ್ಣನ ಕೈಯಿಂದ ಸೋರುತ್ತಿರುವ ರಕ್ತವನ್ನು ಗಮನಿಸಿದ ಅವರಿಗೆ ಇವನು ಬ್ರಾಹ್ಮಣನಲ್ಲ ಕ್ಷತ್ರಿಯನಾಗಿರುವನು ಎಂದು ಅರಿವಿಗೆ ಬರುತ್ತದೆ. ಸ್ನೇಹಿತರೆ, ಸತ್ಯವನ್ನು ಮುಚ್ಚಿಟ್ಟಿದ್ದರಿಂದ ಕರ್ಣನ ಮೇಲೆ ಪರಶುರಾಮರಿಗೆ ಕೋಪ ಬರುತ್ತದೆ. ಯುದ್ಧದ ತೀವ್ರ ಕ್ಷಣದಲ್ಲಿ ನಿನಗೆ ಕಲಿತ ಅಸ್ತ್ರಶಸ್ತ್ರಗಳು ನೆನಪಾಗುವುದಿರಲಿ ಎಂದು ಶಾಪವನ್ನು ಕೊಡುತ್ತಾರೆ. ಸ್ನೇಹಿತರೆ, ಇದು ಕರ್ಣನ ಎರಡನೆಯ ದುರಂತ. ಮುಂದೆ ಒಂದು ದಿನ ಹಸ್ತಿನಾಪುರದಲ್ಲಿ ಕೌರವರು ಮತ್ತು ಪಾಂಡವರ ವಿದ್ಯೆ ಪ್ರದರ್ಶನ ನಡೆದಿರುತ್ತದೆ. ಅಲ್ಲಿ ಅರ್ಜುನನನ್ನು ಮೀರಿಸುವವರು ಯಾರೂ ಇರಲ್ಲ ಎಂದು ಭಾವಿಸಿರುತ್ತಾರೆ. ಆದರೆ ಕರ್ಣನು ಅಷ್ಟರಲ್ಲಿಯೇ ಅಲ್ಲಿ ಪ್ರವೇಶಿಸುತ್ತಾನೆ. ಆದರೆ ಅಲ್ಲಿ ನೆರೆದಿದ್ದ ಜನ ಕೂಗುತ್ತಾರೆ, ಇವನು ಸೂತಪುತ್ರ, ಅವನಿಗೆ ಅರ್ಜುನನೊಂದಿಗೆ ಹೋರಾಡುವ ಅಧಿಕಾರವಿಲ್ಲ ಎಂದು ಹೇಳುತ್ತಾರೆ. ಆದರೆ ಅಲ್ಲಿಯೇ ನಿಂತಿದ್ದ ದುರ್ಯೋಧನನು ಮುಂದೆ ಬಂದು ಹೇಳುತ್ತಾನೆ, ಈ ಕ್ಷಣದಿಂದ ಕರ್ಣನು ನನ್ನ ಮಿತ್ರನಾಗಿರುವನು, ನಾನು ಅವನಿಗೆ ಅಂಗರಾಜ್ಯದ ರಾಜಪದವನ್ನು ನೀಡುತ್ತೇನೆ ಎಂದು ಹೇಳುತ್ತಾನೆ. ಸ್ನೇಹಿತರೆ, ಈ ಒಂದು ನಿರ್ಧಾರದಿಂದ ಕರ್ಣನ ಬದುಕು ಶಾಶ್ವತವಾಗಿ ಬದಲಾಗಿ ಬಿಡುತ್ತದೆ. ಅವನಿಗೆ ಗೌರವ ಸಿಕ್ಕಿತು, ಸಿಂಹಾಸನ ಸಿಕ್ಕಿತು. ಆದರೆ ಅದಕ್ಕಿಂತ ಹೆಚ್ಚಾಗಿ ಅವನಿಗೆ ಒಬ್ಬ ಸ್ನೇಹಿತ ಸಿಕ್ಕನು. ಆದರೆ ಇದೇ ಸ್ನೇಹ ಮುಂದೆ ಅವನ ಬದುಕನ್ನು ಅಧರ್ಮದ ದಾರಿಗೆ ಎಳೆಯಿತು. ಸ್ನೇಹಿತರೆ, ಕರ್ಣನು ಸೂತಪುತ್ರನೆಂಬ ಹೀನ ನೆನಪನ್ನು ಮರೆಯಿಸಲು ಅವನು ಆ ಯುಗದ ದಾನವೀರನಾಗಿದ್ದ. ಯಾವುದೇ ಬೇಡಿಕೆ ಬಂದರೂ ಕೂಡ ಹಣ, ಹಸು, ಭೂಮಿ ಏನು ಬೇಕಾದರೂ ಕೊಡುವವನಾಗಿದ್ದ. ಅದಕ್ಕಾಗಿಯೇ ಅವನು ದಾನವೀರ ಕರ್ಣನೆಂದು ಪ್ರಸಿದ್ಧನಾಗುತ್ತಾನೆ. ಹೀಗಾಗಿಯೇ ಸ್ನೇಹಿತರೆ, ಅವನ ಹೃದಯ ದೊಡ್ಡದು, ಅವನ ಕೈ ಸದಾ ಬಾಗಿರುತ್ತಿತ್ತು. ಇದು ಅವನ ಮಹತ್ವವನ್ನು ಎಷ್ಟು ಇದೆ ಎಂದು ತಿಳಿಸಿಕೊಡುತ್ತದೆ. ಕರ್ಣನ ಜೀವನದ ಇನ್ನೊಂದು ನೋವು ನೋಡುವುದಾದರೆ ದ್ರೌಪದಿಯ ಸ್ವಯಂವರ ನಡೆದಿರುತ್ತದೆ. ಅಲ್ಲಿ ದೊಡ್ಡ ಬಿಲ್ಲು ಕಟ್ಟಲಾಗಿರುತ್ತದೆ. ಯಾರು ಆ ಗುರಿಯನ್ನು ಭೇದಿಸುತ್ತಾರೋ ಅವರು ದ್ರೌಪದಿಯನ್ನು ಮದುವೆಯಾಗಬಹುದಾಗಿತ್ತು. ದ್ರೌಪದಿಯ ಸ್ವಯಂವರದಲ್ಲಿ ಭಾಗವಹಿಸಿದ ಕರ್ಣನು ಆ ಬಿಲ್ಲಿನ ಕಡೆ ಹೆಜ್ಜೆ ಹಾಕುತ್ತಾನೆ. ಆದರೆ ಇದನ್ನು ಗಮನಿಸಿದ ದ್ರೌಪದಿಯು ಸ್ಪಷ್ಟವಾಗಿ ಹೇಳುತ್ತಾಳೆ, ನಾನು ಸೂತಪುತ್ರನನ್ನು ಮದುವೆಯಾಗಲಾರೆ ಎಂದು. ಆದರೆ ಸ್ನೇಹಿತರೆ, ದ್ರೌಪದಿಯು ಕರ್ಣನನ್ನು ಅವಮಾನಿಸುವ ಉದ್ದೇಶ ಹೊಂದಿರಲಿಲ್ಲ. ಇದರ ಹಿಂದೆ ಶ್ರೀಕೃಷ್ಣನ ಮಹಿಮೆ ಇರುತ್ತದೆ. ಅವನು ಹೇಳಿದಂತೆ ಅವಳು ಹೇಳಿರುತ್ತಾಳೆ ಅಷ್ಟೇ. ಇದು ಕರ್ಣನ ಹೃದಯಕ್ಕೆ ದೊಡ್ಡ ಗಾಯ ಮಾಡುತ್ತದೆ. ಅವನು ಮೌನವಾಗಿ ಹಿಂತಿರುಗುತ್ತಾನೆ. ಆದರೆ ಆ ನೋವು ಅವನ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿಯುತ್ತದೆ. ದ್ರೌಪದಿಯ ಸ್ವಯಂವರದಲ್ಲಿ ಅವಳಿಂದ ಬಂದ ಅವಮಾನ, ದುರ್ಯೋಧನನೊಂದಿಗೆ ಇದ್ದ ಅವನ ಸ್ನೇಹ, ಇವೆಲ್ಲ ಕಾರಣದಿಂದಲೇ ಕರ್ಣನು ಮಹಾಭಾರತದ ಒಂದು ದೊಡ್ಡ ಅಧರ್ಮಕ್ಕೆ ಕಾರಣನಾಗುತ್ತಾನೆ. ಕೌರವರು ಮತ್ತು ಪಾಂಡವರ ಒಂದು ದ್ಯೂತ ಸಭೆಯನ್ನು ಏರ್ಪಡಿಸಲಾಗಿರುತ್ತದೆ. ಅದರಲ್ಲಿ ದ್ರೌಪದಿಯನ್ನು ಕೂಡ ಯುಧಿಷ್ಠಿರನು ಸೋತಿರುತ್ತಾನೆ. ಆದ್ದರಿಂದ ಕೌರವನಾದ ದುಶ್ಯಾಸನನು ದ್ರೌಪದಿಯನ್ನು ಸಭೆಗೆ ಎಳೆದು ತರುತ್ತಾನೆ. ಇದೇ ಸಮಯದಲ್ಲಿ ಕರ್ಣನು ದ್ರೌಪದಿಯನ್ನು ವೇಶ್ಯೆ ಎಂದು ನಿಂದಿಸುತ್ತಾನೆ. ಅಯ್ಯೋ ಸ್ನೇಹಿತರೆ, ಇದು ಕರ್ಣ ಮಾಡಿದ ಅತಿ ದೊಡ್ಡ ಅಧರ್ಮ. ಇಲ್ಲಿ ಅವನು ತನ್ನ ಧರ್ಮವನ್ನು ಕಳೆದುಕೊಂಡ. ಆದ್ದರಿಂದಲೇ ಮುಂದೆ ಯುದ್ಧದ ಸಮಯದಲ್ಲಿ ವಿಧಿಯು ಅವನನ್ನು ಬಿಡಲಿಲ್ಲ.
ಸ್ನೇಹಿತರೆ, ಕರ್ಣನ ಜೀವನದಲ್ಲಿ ಅತಿದೊಡ್ಡ ರಹಸ್ಯ ಏನೆಂದರೆ ಅವನ ನಿಜವಾದ ತಾಯಿ ಯಾರು ಎಂಬುದು. ಹೆತ್ತ ತಾಯಿ ಕುಂತಿಯಾದರೆ ಬೆಳೆಸಿದ ತಾಯಿ ರಾಧೆ. ಈ ಇಬ್ಬರು ಮಹಿಳೆಯರ ನಡುವೆ ಕರ್ಣನು ಸಿಲುಕಿಕೊಂಡ ಕ್ಷಣ ಅವನ ಬದುಕಿನ ದುರಂತದ ಕ್ಷಣ. ಸ್ನೇಹಿತರೆ, ಅದು ಕುರುಕ್ಷೇತ್ರ ಯುದ್ಧದ ಸಮಯ. ಕುಂತಿಯು ಕರ್ಣನ ಜನ್ಮದ ರಹಸ್ಯವನ್ನು ತಿಳಿಸಬೇಕೆಂದು ಕರ್ಣನ ಬಳಿಗೆ ಹೋಗುತ್ತಾಳೆ. ಅದು ಬೆಳಗಿನ ಜಾವ. ಸೂರ್ಯವಂದನೆಯಲ್ಲಿ ತೊಡಗಿರುವ ಕರ್ಣನ ಮುಂದೆ ಹೋಗಿ ಕುಂತಿ ನಿಲ್ಲುತ್ತಾಳೆ. ಕುಂತಿ ಹೇಳುತ್ತಾಳೆ, ಮಗನೇ ಕರ್ಣ, ಇಷ್ಟು ವರ್ಷ ನಿನ್ನಿಂದ ನಾನು ದೂರವಿದ್ದೆ. ನಿನಗೆ ಒಂದು ಸತ್ಯ ಹೇಳಲೇಬೇಕು. ನೀನು ಸೂತಪುತ್ರನಲ್ಲ, ನೀನು ನನ್ನ ಮಗ, ನನ್ನ ಮೊದಲನೆಯ ಮಗ, ಸೂರ್ಯದೇವನ ಕೃಪೆಯಿಂದ ಹುಟ್ಟಿದ ಮಹಾನಾಯಕ ನೀನೇ ಎಂದು ಹೇಳುತ್ತಾಳೆ. ಕರ್ಣನು ಆಶ್ಚರ್ಯದಿಂದ, ಏನು ತಾಯಿ, ನೀನು ನನ್ನ ತಾಯಿಯೇ? ಅಂದರೆ ನಾನು ಪಾಂಡವರ ಸಹೋದರನ? ಹೀಗಾಗಿಯೇ ನಾನು ಇಷ್ಟೊಂದು ಶೌರ್ಯ ಹೊಂದಿದ್ದೇನಾ ಎಂದು ಕೇಳುತ್ತಾನೆ. ಇದನ್ನು ಕೇಳಿದ ಕರ್ಣನಿಗೆ ಕಣ್ಣುಗಳಲ್ಲಿ ನೀರು ತುಂಬುತ್ತವೆ. ಆ ಕ್ಷಣದಲ್ಲಿ ಕರ್ಣನ ಹೃದಯ ಎರಡು ಭಾಗವಾಯಿತು. ಒಂದು ಕಡೆ ತಾಯಿ ಕುಂತಿ, ಮತ್ತೊಂದು ಕಡೆ ಅವನನ್ನು ಸಾಕಿದ ತಾಯಿ ರಾಧೆ. ಹೆತ್ತ ತಾಯಿ ಸತ್ಯ ಹೇಳಿದರೂ ಅವನಿಗೆ ಸಾಕಿದ ತಾಯಿಯ ಪ್ರೀತಿ ಹೆಚ್ಚು ಅಮೂಲ್ಯವಾಗಿತ್ತು. ಅವನ ಮನಸ್ಸು ತಲ್ಲಣಗೊಂಡಿತು. ಮುಂದುವರೆದು ಕುಂತಿ ಹೇಳುತ್ತಾಳೆ, ಮಗನೇ, ನೀನು ಪಾಂಡವರ ಸಹೋದರ. ದಯವಿಟ್ಟು ಅವರೊಂದಿಗೆ ಯುದ್ಧ ಮಾಡಬೇಡ. ನಿನ್ನ ಸಹೋದರರೊಂದಿಗೆ ಸೇರಿಕೊಂಡು ನೀನು ಹಸ್ತಿನಾಪುರದ ರಾಜನಾಗು ಎಂದು ಹೇಳುತ್ತಾಳೆ. ಆಗ ಕರ್ಣ ಹೇಳುತ್ತಾನೆ, ಅಮ್ಮ, ಇಷ್ಟು ವರ್ಷ ನಾನು ಸೂತಪುತ್ರನೆಂದು ಅವಮಾನ ಅನುಭವಿಸಿದ್ದೇನೆ. ಆಗ ನನಗೆ ತಾಯಿತನ ಬೇಕೆಂದಿದ್ದಾಗ ನೀನು ಎಲ್ಲಿದ್ದೆ? ಇಂದು ನಾನು ದುರ್ಯೋಧನನ ಸ್ನೇಹಿತ. ಅವನು ನನಗೆ ಗೌರವ ಕೊಟ್ಟ, ರಾಜ್ಯವನ್ನು ಕೂಡ ಕೊಟ್ಟ. ಅವನನ್ನು ಬಿಟ್ಟು ನಿನ್ನ ಮಗನೆಂದು ನಾನು ಹೇಗೆ ಬದುಕಲಿ? ಆದ್ದರಿಂದ ನಾನು ಅವನ ಜೊತೆಗೆ ಇರುತ್ತೇನೆ. ಆದರೆ ನಿನ್ನ ಮನಸ್ಸು ನೋಯಿಸಬಾರದೆಂದು ನಿನಗೆ ಒಂದು ಪ್ರತಿಜ್ಞೆ ಕೂಡ ಮಾಡುತ್ತೇನೆ ಎಂದು ಹೇಳುತ್ತಾನೆ. ನಾನು ಪಾಂಡವರನ್ನು ಸಂಪೂರ್ಣವಾಗಿ ನಾಶ ಮಾಡುವುದಿಲ್ಲ. ಅರ್ಜುನನನ್ನು ಸೋಲಿಸುವುದೇ ನನ್ನ ಗುರಿಯಾದ್ದರಿಂದ ಅರ್ಜುನ ಸಾಯುತ್ತಾನೆ ಅಥವಾ ನಾನು, ನಮ್ಮಿಬ್ಬರಲ್ಲಿ ಯಾರೊಬ್ಬರು ಸತ್ತರೂ ನಿನಗೆ 5 ಜನ ಪಾಂಡವರು ಉಳಿದಿರುತ್ತಾರೆ ಎಂದು ಹೇಳುತ್ತಾನೆ. ಕುಂತಿಯ ಕಣ್ಣುಗಳಲ್ಲಿ ನೀರು ತುಂಬುತ್ತವೆ ಮತ್ತು ಅವಳು ಅಲ್ಲಿಂದ ತೆರಳುತ್ತಾಳೆ. ಅಲ್ಲಿಂದ ಬಂದ ಕರ್ಣನು ರಾಧೆಯೊಂದಿಗೆ ಸಂಭಾಷಣೆಯಲ್ಲಿ ತೊಡಗುತ್ತಾನೆ. ಕರ್ಣನು ಹೇಳುತ್ತಾನೆ, ಅಮ್ಮ, ನನ್ನ ಬಗ್ಗೆ ಒಂದು ಸತ್ಯ ತಿಳಿದುಕೊಂಡಿದ್ದೇನೆ. ನಾನು ನಿನ್ನ ಮಗ ಅಲ್ಲವಂತೆ, ಕುಂತಿಯ ಮಗನೇ ನಾನು ಎಂದು ಕೇಳುತ್ತಾನೆ. ಆದರೆ ಅಮ್ಮ, ನಿನ್ನ ಮಡಿಲಲ್ಲಿ ಬೆಳೆದವನು ನಾನು, ನನಗೆ ತಾಯಿ ಅಂದರೆ ನೀನೇ ಎಂದು ಹೇಳುತ್ತಾನೆ. ಇದಕ್ಕೆ ರಾಧೆ ಕರ್ಣನ ಕಣ್ಣೀರನ್ನು ಒರೆಸಿ ಹೇಳುತ್ತಾಳೆ, ಕರ್ಣ, ನನಗೆ ತಿಳಿದೇ ಇತ್ತು ನೀನು ಸಾಮಾನ್ಯದವನಲ್ಲ ಎಂದು. ಆದರೆ ನನಗೆ ನೀನು ಸದಾ ನನ್ನ ಮಗನೇ. ಯಾರು ಹೆತ್ತರು ಎಂಬುದು ಮುಖ್ಯವಲ್ಲ, ಯಾರು ಬೆಳೆಸಿದರು ಎಂಬುದೇ ಮುಖ್ಯ. ನಾನು ನಿನ್ನ ತಾಯಿಯೇ ಆಗಿದ್ದೇನೆ ಮಗನೇ ಎಂದು ಹೇಳುತ್ತಾಳೆ. ರಾಧೆಯ ಮನೆಯಿಂದ ಹೊರಟ ಕರ್ಣನಿಗೆ ಮುಂದೆ ಕೃಷ್ಣನು ಎದುರಾಗುತ್ತಾನೆ. ಶ್ರೀಕೃಷ್ಣನು ಹೇಳುತ್ತಾನೆ, ಕರ್ಣ, ನಿನ್ನ ಶೌರ್ಯಕ್ಕೆ ನಾನು ನಮಿಸುತ್ತೇನೆ. ನೀನು ಪಾಂಡವರ ಸಹೋದರನೆಂಬುದು ಸತ್ಯ. ಆದರೆ ನೀನು ಮಾಡಿದ ಪ್ರತಿಜ್ಞೆ ಅದು ನಿನ್ನ ಬದುಕನ್ನು ನಾಶ ಮಾಡಲಿದೆ ಎಂದು ತಿಳಿಸುತ್ತಾನೆ. ಹೀಗಾಗಿಯೇ ನಾನು ಒಂದು ಸಲಹೆ ಕೊಡುತ್ತೇನೆ. ನೀನು ಬಿಟ್ಟು ಬಿಡು ದುರ್ಯೋಧನನನ್ನು, ಪಾಂಡವರ ಕಡೆ ಸೇರಿಕೋ, ನಿನಗೆ ಹಸ್ತಿನಾಪುರದ ಸಿಂಹಾಸನ ಸಿಗುತ್ತದೆ ಎಂದು ಹೇಳುತ್ತಾನೆ. ಕರ್ಣನು ದುಃಖದಿಂದ ನಗುತ್ತಾ ಹೇಳುತ್ತಾನೆ, ಕೃಷ್ಣ, ನೀನು ದೇವರೆಂದೇ ನಾನು ನಂಬಿದ್ದೇನೆ.
ಆದರೆ ನನ್ನ ಬದುಕು ದುರ್ಯೋಧನನ ದಾನದಿಂದಲೇ ಹೂವಾಯಿತು. ಅವನನ್ನು ಬಿಟ್ಟು ನಾನು ಬದುಕುವುದೇ ದ್ರೋಹ ಎಂದು ಹೇಳುತ್ತಾನೆ. ಹೀಗಾಗಿಯೇ ಕೃಷ್ಣ, ನಾನು ಯುದ್ಧ ಭೂಮಿಯಲ್ಲಿ ಅರ್ಜುನನ ಎದುರು ನಿಲ್ಲುತ್ತೇನೆ. ಯಾರು ಬಲಿಷ್ಠರೋ ಅವರು ಗೆಲ್ಲಲಿ, ಅದು ನನ್ನ ವಿಧಿ. ಇದನ್ನು ಕೇಳಿದ ಕೃಷ್ಣನು ಮೌನವಾಗಿ ಕರ್ಣನ ತಲೆಯ ಮೇಲೆ ಆಶೀರ್ವಾದ ಮಾಡಿ ಅಲ್ಲಿಂದ ತೆರಳುತ್ತಾರೆ. ಸ್ನೇಹಿತರೆ, ಇಲ್ಲಿ ಕರ್ಣ ತನ್ನ ಬದುಕಿನ ಅಂತಿಮ ನಿರ್ಧಾರ ಮಾಡಿದ್ದ. ಅವನಿಗೆ ತಾಯಿಯ ಪ್ರೀತಿಯೂ ಸಿಕ್ಕಿತು, ಕೃಷ್ಣನ ಸಲಹೆಯೂ ಕೂಡ ಸಿಕ್ಕಿತು. ಆದರೆ ಅವನ ಪ್ರತಿಜ್ಞೆ ಅವನ ಬದುಕಿನ ಅಂತ್ಯವನ್ನು ಬರೆದಿತ್ತು. ಸ್ನೇಹಿತರೆ, ಕರ್ಣನ ಶೌರ್ಯವೇ ಅವನ ಅಸ್ತ್ರ. ಆದರೆ ಅವನಿಗೆ ಸೂರ್ಯದೇವರಿಂದ ಜನ್ಮಸಿದ್ಧವಾಗಿ ಸಿಕ್ಕಿದ್ದೇನು ಗೊತ್ತಾ? ಅವನ ಕವಚ ಕುಂಡಲಗಳು. ಅದು ಅವನ ದೇಹಕ್ಕೆ ಸೇರಿಕೊಂಡಿತ್ತು. ಯಾವುದೇ ಬಾಣ, ಯಾವುದೇ ಶಸ್ತ್ರವನ್ನು ತಡೆಯಬಲ್ಲಂತಹ ಅದ್ಭುತ ರಕ್ಷೆ ಇದಾಗಿತ್ತು. ಆದರೆ ವಿಧಿಯ ಆಟ ನೋಡಿ, ಒಂದು ದಿನ ವೇಷ ಧರಿಸಿದ ಬ್ರಾಹ್ಮಣ ಅವನ ಬಳಿ ಬರುತ್ತಾರೆ. ಅವರು ಹೇಳಿದರು, ಮಹಾರಥಿ, ನಿನ್ನ ಕವಚ ಕುಂಡಲವನ್ನು ನನಗೆ ದಾನ ಮಾಡು ಎಂದು ಕೇಳುತ್ತಾರೆ. ಕರ್ಣನ ಹೃದಯದಲ್ಲಿ ಕ್ಷಣ ಮಾತ್ರ ಅಲುಗು ಮೂಡಿತು. ಅವನಿಗೆ ಗೊತ್ತಿತ್ತು, ಈ ಬ್ರಾಹ್ಮಣನು ಬೇರೆ ಯಾರೂ ಇಲ್ಲ, ಅದು ಸ್ವರ್ಗದ ಇಂದ್ರ, ಅರ್ಜುನನ ಪರ ಹೋರಾಡುವ ದೇವರಾಜ ಎಂದು. ಆದರೂ ದಾನವೀರ ಕರ್ಣ ನಕ್ಕು ಹೇಳಿದನು, ಬ್ರಾಹ್ಮಣ, ನೀನು ಬೇಡುತ್ತಿದ್ದೀಯ, ಹಾಗಾದರೆ ನಿನಗೆ ನಾನು ಕೊಡದೆ ಹೇಗೆ ಕಳುಹಿಸಲಿ? ಈ ಕವಚ ಕುಂಡಲವೇ ನನ್ನ ಜೀವದ ಬಲ, ಆದರೂ ನಿನಗೆ ನಾನು ದಾನ ಮಾಡುತ್ತೇನೆ ಎಂದು ಹೇಳುತ್ತಾನೆ. ಆದ್ದರಿಂದಲೇ ಇತಿಹಾಸದಲ್ಲಿ ಕರ್ಣನನ್ನು ದಾನವೀರ ಎಂದು ಕರೆಯಲಾಗುತ್ತದೆ. ಕರ್ಣ ತನ್ನ ದೇಹವನ್ನು ಹರಿದು ರಕ್ತಸಿಕ್ತವಾಗಿ ಕವಚ ಕುಂಡಲವನ್ನು ಕಿತ್ತು ಕೊಡುತ್ತಾನೆ. ಇದಕ್ಕೆ ಇಂದ್ರನು ಕರ್ಣನಿಗೆ ಒಂದು ವರವಾಗಿ ಶಸ್ತ್ರವನ್ನು ಕರುಣಿಸುತ್ತಾನೆ. ಹೀಗೆ ಕವಚ ಕುಂಡಲವಿಲ್ಲದ ಕರ್ಣನು ಅಂತಿಮ ದಿನ ತನ್ನ ಕುರುಕ್ಷೇತ್ರ ಯುದ್ಧ ಭೂಮಿಗೆ ಬರುತ್ತಾನೆ ಮತ್ತು ಆ ದಿನ ಇಡೀ ಜಗತ್ತು ಕಾದಿದ್ದ ಪೈಪೋಟಿ ಪ್ರಾರಂಭವಾಗುತ್ತದೆ. ಸ್ನೇಹಿತರೆ, ಅವರಿಬ್ಬರ ಬಲಿಷ್ಠತೆ ನೋಡುವುದಾದರೆ ಅರ್ಜುನನು ಗಾಂಡೀವವನ್ನು ಹಿಡಿದ ದಿವ್ಯ ಧನುರ್ಧಾರಿ. ಅವನಿಗೆ ಶ್ರೀಕೃಷ್ಣನೇ ಸಾರಥಿ. ಅವನಿಗೆ ದೇವರ ದಿವ್ಯಾಸ್ತ್ರಗಳ ಅನುಗ್ರಹವಿತ್ತು. ಇನ್ನೊಂದು ಕಡೆ ಕರ್ಣನು ಪರಶುರಾಮರ ಶಿಷ್ಯ, ಭೂಮಿಯ ಅಜೇಯ ಯೋಧ. ಅವನ ಬಾಣಗಳು ಮಿಂಚಿನಂತೆ ಹೊರಡುತ್ತವೆ. ಅವನ ರಥಸಾರಥಿ ಶಲ್ಯನಾಗಿದ್ದ. ಹೃದಯದಲ್ಲಿ ಅಸಂಖ್ಯಾತ ಅವಮಾನಗಳ ಕಹಿ, ಪ್ರತೀಕಾರದ ಜ್ವಾಲೆಯನ್ನು ಹೊಂದಿದ್ದ. ಈ ಇಬ್ಬರು ಯೋಧರು ಮುಖಾಮುಖಿಯಾದಾಗ ಆಕಾಶದಿಂದ ದೇವತೆಗಳೇ ನಿಂತು ನೋಡುತ್ತಿದ್ದರು. ಭೀಕರ ಹೋರಾಟ ಪ್ರಾರಂಭವಾಗಿಯೇ ಬಿಡುತ್ತದೆ. ಬಾಣಗಳು ಪರಸ್ಪರ ತಾಕಿ ಆಕಾಶವೇ ಬೆಂಕಿಯಾಗುತ್ತಿತ್ತು. ಅರ್ಜುನನ ಬಾಣಗಳು ಗುಡುಗಿನಂತೆ ಹೊರಟವು. ಕರ್ಣನ ಬಾಣಗಳು ಮಿಂಚಿನಂತೆ ಹರಿದವು. ಗಾಳಿಯೇ ನಿಂತಂತಾಯಿತು. ಯುದ್ಧ ಭೂಮಿಯೇ ನಡುಗಿತು. ಅರ್ಜುನ ಕರ್ಣನ ರಥವನ್ನೇ ನಾಶ ಮಾಡಿದರೆ ಕರ್ಣ ಅರ್ಜುನನ ಗಾಂಡೀವವನ್ನೇ ನಡುಗಿಸಿದನು. ಸಮರ ಎಷ್ಟು ಭೀಕರವಾಯಿತೆಂದರೆ ಅದರ ಘೋಷಣೆಯಿಂದ ಸೈನಿಕರು ತಾವೇ ಕಿವಿಗಳನ್ನು ಮುಚ್ಚಿಕೊಳ್ಳುತ್ತಾರೆ. ಅವರಿಗೆಲ್ಲ ಅನಿಸುತ್ತದೆ, ಇದು ಮಾನವರ ಯುದ್ಧವಲ್ಲ, ಇದು ದೇವರ ಸಮರ ಎಂದು ತಿಳಿಯುತ್ತಾರೆ. ಅವಸರದ ಮಧ್ಯೆ ಕರ್ಣನ ರಥದ ಚಕ್ರ ಮಣ್ಣಿನಲ್ಲಿ ಸಿಲುಕಿತು. ಅವನು ಶಸ್ತ್ರ ತಾತ್ಕಾಲಿಕವಾಗಿ ಕೆಳಗೆ ಇಟ್ಟು ಚಕ್ರ ಎಳೆಯಲು ಯತ್ನಿಸಿದ. ಅವನು ಕಣ್ಣೆತ್ತಿ ಕೃಷ್ಣನನ್ನು ಕೇಳಿದನು, ಕೃಷ್ಣ, ಯೋಧ ಧರ್ಮದ ಪ್ರಕಾರ
ರಥದ ಚಕ್ರ ಸಿಲುಕಿರುವಾಗ
ನನ್ನ ಮೇಲೆ ಬಾಣ ಹಾರಿಸುವುದು ನ್ಯಾಯವಲ್ಲ. ಅರ್ಜುನನಿಗೆ ಹೇಳು, ನಾನು ಸಿದ್ಧನಾದ ಮೇಲೆ ಮಾತ್ರ ಸಮರ ಮಾಡಲಿ ಎಂದು. ಅರ್ಜುನನು ತನ್ನ ಗಾಂಡೀವವನ್ನು ಹಿಡಿದು ಸಂಶಯದಲ್ಲಿ ನಿಂತಿದ್ದ. ಕೃಷ್ಣನು ಅರ್ಜುನನಿಗೆ ಹೇಳುತ್ತಾನೆ, ಪಾರ್ಥ, ನೆನಪು ಮಾಡಿಕೋ, ಅವನು ದ್ರೌಪದಿಯನ್ನು ಸಭೆಯಲ್ಲಿ ಅವಮಾನಿಸಿದಾಗ ನ್ಯಾಯ ಕೇಳಿದನೋ? ಅಭಿಮನ್ಯುವನ್ನು ಕೊಲ್ಲುವಾಗ ಧರ್ಮ ಪಾಲಿಸಿದನೋ? ಅವನು ಧರ್ಮವನ್ನು ಮೀರಿದವನು. ಇಂದು ಅವನಿಗೆ ತನ್ನ ಕೃತ್ಯದ ಫಲ ದೊರೆಯಬೇಕಾಗಿದೆ. ಹೋಗು ಅರ್ಜುನ, ಹೂಡು ನಿನ್ನ ಬಾಣವನ್ನು ಎಂದು ಹೇಳುತ್ತಾನೆ. ಇವೆಲ್ಲವನ್ನು ನೆನಪಿಸಿಕೊಂಡ ಅರ್ಜುನನು ಸಿಟ್ಟಿನಿಂದ ದುಃಖದಲ್ಲಿಯೇ ಬಾಣವನ್ನು ಹೂಡುತ್ತಾನೆ. ಅರ್ಜುನನ ಬಾಣವು ಕರ್ಣನ ಎದೆಯನ್ನು ಸೀಳಿಕೊಂಡು ಹೋಗುತ್ತದೆ. ಮಹಾರಥಿ ಕರ್ಣನು ಬಲಿಷ್ಠವಾಗಿ ನಿಂತರೂ ವಿಧಿಯ ಮುಂದೆ ಸೋತನು. ಆ ಕ್ಷಣದಲ್ಲಿ ಸೂರ್ಯನ ಮಗ ಕರ್ಣನು ನೆಲಕ್ಕುರುಳಿದನು. ಅವನ ಕಣ್ಣುಗಳು ಮುಚ್ಚಿದವು. ಆದರೆ ಇತಿಹಾಸದಲ್ಲಿ ಅವನ ಹೆಸರು ಅಜರಾಮರವಾಯಿತು. ಯುದ್ಧ ಭೂಮಿಯಲ್ಲಿ ಮೌನ, ಮೃತ ಯೋಧರ ಶವ, ಗಾಳಿ ಮಾತ್ರ ಬೀಸುತ್ತಿತ್ತು. ಸ್ನೇಹಿತರೆ, ಕುರುಕ್ಷೇತ್ರ ಯುದ್ಧ ಭೂಮಿ ಬೆಂಕಿಯಂತೆ ಹೊತ್ತಿ ಉರಿಯುತ್ತಿದ್ದರೆ ಅಲ್ಲಿ ಒಂದು ಮೂಕ ಮೌನ ಆವರಿಸಿತ್ತು. ಅರ್ಜುನನ ಬಾಣದಿಂದ ಬಿದ್ದಿದ್ದನು ಮಹಾರಥಿ ಕರ್ಣ. ಆ ಕ್ಷಣದಲ್ಲಿ ಪಾಂಡವರು ಗೆದ್ದಿದ್ದರು. ಅವರ ಹೃದಯದಲ್ಲಿ ಒಂದು ಭಾರೀ ಅನುಮಾನ ಕಾಡತೊಡಗಿತ್ತು. ಅವರು ನಿಜವಾಗಿಯೂ ಗೆದ್ದರು ಅಥವಾ ಕಳೆದುಕೊಂಡರು? ಕರ್ಣನ ಸಾವಿನ ನಂತರ ಯುದ್ಧ ಭೂಮಿಗೆ ಕುಂತಿಯು ಕಣ್ಣೀರು ಸುರಿಸುತ್ತಾ ಬರುತ್ತಾಳೆ. ಅವಳು ತಾಯಿಯ ಹೃದಯದಿಂದ ಕೂಗಿದಳು, ಮಗನೇ, ನನ್ನ ಪ್ರಥಮ ಪುತ್ರನೇ, ನಿನ್ನನ್ನು ನಾನು ಜನ್ಮ ಕೊಟ್ಟರೂ ನಿನ್ನನ್ನು ತ್ಯಜಿಸಬೇಕಾಯಿತು. ನಿನ್ನ ಸತ್ಯವನ್ನು ನಿನಗೆ ಬಹಿರಂಗಪಡಿಸಲು ನನಗೆ ಧೈರ್ಯ ಇರಲಿಲ್ಲ. ಆದರೆ ನೀನು ನನ್ನ ಪಾಂಡವರಿಗಿಂತಲೂ ಶ್ರೇಷ್ಠನಾಗಿದ್ದೆ. ಇಂದು ನಿನ್ನನ್ನು ನಾನು ಕಳೆದುಕೊಂಡೆ ಶಾಶ್ವತವಾಗಿ ಎಂದು ಅಳುತ್ತಾಳೆ. ಕುಂತಿಯ ಮಾತುಗಳನ್ನು ಕೇಳಿದ ಪಾಂಡವರು ಆಶ್ಚರ್ಯಚಕಿತರಾಗುತ್ತಾರೆ. ಅವರು ಅರ್ಥ ಮಾಡಿಕೊಳ್ಳಲಾಗುವುದಿಲ್ಲ. ಅವರಲ್ಲಿ ಯುಧಿಷ್ಠಿರನು ಕೇಳುತ್ತಾನೆ, ತಾಯಿ, ನೀನು ಏನು ಹೇಳುತ್ತಿದ್ದೀಯಾ? ಕರ್ಣ ನಮ್ಮ ಸಹೋದರನೆಂದು ಹೇಳುತ್ತಿದ್ದೀಯಾ ಎಂದು ಕೇಳುತ್ತಾನೆ. ಕುಂತಿಯು ಅಳುತ್ತಾ ಹೇಳುತ್ತಾಳೆ, ಹೌದು ಮಗನೇ, ಕರ್ಣ ನಿಮ್ಮ ಸಹೋದರ, ನನ್ನ ಮೊದಲನೆಯ ಮಗ, ಸೂರ್ಯದೇವರಿಂದ ಪಡೆದ ವರದಿಂದ ಜನಿಸಿದವನು. ಆದರೆ ಸಮಾಜದ ಭಯದಿಂದ ನಾನು ಅವನನ್ನು ತ್ಯಜಿಸಬೇಕಾಯಿತು. ರಾಧೆ ಅವನನ್ನು ಬೆಳೆಸಿದಳು. ಅವನು ರಾಧೇಯನೆಂದು ಪ್ರಸಿದ್ಧನಾದನು. ಆದರೆ ಅವನು ನಿಮ್ಮ ಸಹೋದರ. ಅವನಲ್ಲಿದ್ದ ಶಕ್ತಿ, ಶೌರ್ಯ, ದಾನಶೀಲತೆ ಅವು ಎಲ್ಲವೂ ನಮ್ಮ ವಂಶದ ರಕ್ತದಲ್ಲಿದ್ದವು ಎಂದು ಹೇಳುತ್ತಾಳೆ. ಈ ಮಾತುಗಳನ್ನು ಕೇಳಿದ ಪಾಂಡವರ ಹೃದಯ ಚೂರಾಯಿತು. ಅವರು ತಾಯಿಗೆ ನೋಡುತ್ತಾ ಅಳಲು ಪ್ರಾರಂಭಿಸಿದರು. ಅರ್ಜುನ ತನ್ನ ಕೈಗಳನ್ನು ತಲೆಯ ಮೇಲೆ ಹಾಕಿಕೊಂಡು ಕುಸಿದು ಬಿಟ್ಟ. ಅವನು ಕೂಗಿದನು, ಅಯ್ಯೋ ದೇವರೇ, ನಾನು ನನ್ನ ಸಹೋದರನನ್ನೇ ಕೊಂದಿದ್ದೇನೆ. ಅವನ ಶೌರ್ಯವನ್ನು ಮೆಚ್ಚುತ್ತಿದ್ದೆ. ಆದರೆ ಅವನು ನನ್ನ ಅಣ್ಣನೆಂಬುದು ನನಗೆ ತಿಳಿದಿದ್ದರೆ ಈ ಯುದ್ಧವನ್ನೇ ನಾನು ತ್ಯಜಿಸುತ್ತಿದ್ದೆ ಎಂದು ಅಳಲು ಪ್ರಾರಂಭಿಸುತ್ತಾನೆ. ಯುಧಿಷ್ಠಿರನು ತಾಯಿಯ ಕಡೆ ಕಣ್ಣೀರಿನಿಂದ ನೋಡುತ್ತಾ ಹೇಳಿದನು, ತಾಯಿ, ನೀನು ಈ ಸತ್ಯವನ್ನು ಮುಂಚೆಯೇ ಹೇಳಿದ್ದರೆ ನಾವೆಂದಿಗೂ ಕರ್ಣನ ವಿರುದ್ಧ ಹೋರಾಡುತ್ತಿರಲಿಲ್ಲ. ಅವನ ಕೈಯಲ್ಲಿ ರಾಜ್ಯವನ್ನೇ ಕೊಡುತ್ತಿದ್ದೆವು. ಆದರೆ ನೀನು ಈ ಸತ್ಯವನ್ನು ಮರೆಮಾಚಿದುದರಿಂದ ಇಂದು ನಮ್ಮ ಕೈಗಳಿಂದಲೇ ನಮ್ಮ ಅಣ್ಣನನ್ನು ಕೊಲೆ ಮಾಡಲಾಯಿತು. ಈ ದುಃಖದ ಹೊಣೆ ನಿನ್ನ ಮೇಲಿದೆ ಎಂದು ಕುಂತಿಯನ್ನು ನೋಡುತ್ತಾ ಯುಧಿಷ್ಠಿರನು ಶಾಪವನ್ನು ನೀಡುತ್ತಾನೆ. ಇನ್ನು ಮೇಲಿಂದ ಯಾವುದೇ ಹೆಣ್ಣು ಕೂಡ ಗುಟ್ಟನ್ನು ತನ್ನಲ್ಲಿ ಮುಚ್ಚಿಟ್ಟುಕೊಳ್ಳಬಾರದು ಎಂದು ಶಾಪವನ್ನು ನೀಡುತ್ತಾನೆ. ಅಲ್ಲೇ ನಿಂತಿದ್ದ ಕೃಷ್ಣನು ಹೇಳುತ್ತಾನೆ, ಪಾಂಡವರೇ, ಇದು ವಿಧಿಯ ಆಟ. ಕರ್ಣ ಮಹಾನ್ ಯೋಧನಾಗಿದ್ದನು, ಆದರೆ ಅವನು ಅಧರ್ಮದ ಪಕ್ಕ ನಿಂತಿದ್ದನು. ಅದಕ್ಕಾಗಿಯೇ ಅವನು ಸೋಲಬೇಕಾಗಿತ್ತು. ಹೌದು, ಅವನು ನಿಮ್ಮ ಸಹೋದರ, ಆದರೆ ಧರ್ಮ ಮತ್ತು ಅಧರ್ಮದ ಯುದ್ಧದಲ್ಲಿ ಧರ್ಮ ಮಾತ್ರ ಗೆಲ್ಲುತ್ತದೆ. ಅವನು ಶೌರ್ಯದಿಂದ ಬದುಕಿದ ಮತ್ತು ಶೌರ್ಯದಿಂದಲೇ ಸತ್ತ. ಅವನ ಹೆಸರನ್ನು ಇತಿಹಾಸ ಎಂದೆಂದಿಗೂ ನೆನಪಿಟ್ಟುಕೊಳ್ಳುತ್ತದೆ ಎಂದು ಹೇಳುತ್ತಾನೆ. ಸ್ನೇಹಿತರೆ, ಮಹಾರಥಿ ಕರ್ಣನು ಬಿದ್ದರೂ ಅವನ ಗೌರವ ಎಂದೆಂದಿಗೂ ಉಳಿಯಿತು. ಅವನು ಶೌರ್ಯ, ದಾನ, ನಿಷ್ಠೆಯ ಪ್ರತೀಕ. ಆದರೆ ವಿಧಿಯ ಕ್ರೂರ ಆಟದಲ್ಲಿ ಅವನು ತನ್ನ ಸಹೋದರರ ಕೈಯಿಂದಲೇ ಬಲಿಯಾದ. ಇದು ಕರ್ಣನ ಗಾಥೆಯ ಅಂತಿಮ ಪಾಠ. ಧರ್ಮದ ಪರ ನಿಲ್ಲುವುದು ಮುಖ್ಯ, ಇಲ್ಲದಿದ್ದರೆ ಶಕ್ತಿಯು, ಬುದ್ಧಿಯು, ಶೌರ್ಯವು ಎಲ್ಲವೂ ವ್ಯರ್ಥ. ಸ್ನೇಹಿತರೆ, ಮಹಾರಥಿ ಕರ್ಣನ ಬಗ್ಗೆ ನಿಮ್ಮ ಅನಿಸಿಕೆ ಎಂಬುದನ್ನು ಕಮೆಂಟ್ನಲ್ಲಿ ತಿಳಿಸಿ. ಇನ್ನಷ್ಟು ಇಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.